Sangeetha Sringeri ಅವರು ಬಿಗ್ ಬಾಸ್ ಜರ್ನಿ ಮುಗಿಸಿದ ನಂತರ ಅವರಲ್ಲೇ ಅವ್ರು ಕಂಡ್ಕೊಂಡಂತ ಒಂದು ಬದಲಾವಣೆ ಏನು?
ಇದ್ರ ಮುಂಚೆ ನಾನು ಸುಮಾರು ಸಲ ರಿಸ್ಕ್ ತಗೊಳೋಕ್ಕೆ ತುಂಬ ಯೋಚನೆ ಮಾಡ್ತಿದ್ದೆ. ನಾನು ಮೂವೀಸ್ ಮಾಡಿರೋದು ತುಂಬ ಕಮ್ಮಿ. ಅದರಲ್ಲೂ ನಾನು ಯಾವ ಮೂವಿ ಆಕ್ಸೆಪ್ಟ್ ಮಾಡ್ತಿರಲಿಲ್ಲ ಅನ್ನೋದೇ ಕ್ವಶನ್ ಇತ್ತು, ಯಾಕೆ ಸಂಗೀತ ಬೇರೆ ಮೂವಿ ಸೈನ್ ಮಾಡ್ತಿಲ್ಲ ಅಂತ. Because ನನಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಆಲ್ರೆಡಿ ಗ್ರಾಫ್ ಚೆನ್ನಾಗಿ ಹೋಗ್ತಿದೆ, ಎಲ್ಲ ಮೂವೀಸ್ ಹಿಟ್ ಆಗಿದೆ, ಇವಾಗ ಸೈನ್ ಮಾಡೋದು ಹಿಟ್ಟೇ ಆಗಬೇಕು ಅನ್ನೋದು ನಂದಾಗಿತ್ತು. ಸೊ ಆ ರಿಸ್ಕ್ ತಗೊಳೋದು ನಾನು ಏನು ಹೆದರ್ತಿದ್ನೋ ಅದು ನನಗೆ ಈ ರಿಯಾಲಿಟಿ ಶೋ ನಾನು ಕಲಿತೆ, ರಿಸ್ಕ್ ತಗೊಂಡ್ರೇ ರಿವಾರ್ಡ್ ಸಿಗುತ್ತೆ ಅಂತ. ಪರವಾಗಿಲ್ಲ, ಏನಾಗುತ್ತೆ ಜಾಸ್ತಿ ಅಂದರೆ ಫ್ಲಾಪ್ ಆಗ್ಬೋದು, ಪರವಾಗಿಲ್ಲ, ಅಟ್ಲೀಸ್ಟ್ ಅಟೆಂಪ್ಟ್ ಆದರೂ ಮಾಡ್ತಿದ್ದೀನೋ, ಜನರಿಗೆ ನನ್ನ ಕಡೆಯಿಂದ ಒಂದು ಎಂಟರ್ಟೈನ್ಮೆಂಟ್ ಪ್ರೊವೈಡ್ ಆಗ್ತಿದೆಯೋ, ನಾನು ಕಲ್ತಿದ್ದೀನಿ. ಆ್ಯಂಡ್ ಇನ್ನೂ ನಾನು ಎಲ್ಲ ಪ್ರಾಜೆಕ್ಟ್ ನಂಗೆ ಏನು ಬರುತ್ತೋ ಅದು ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಬಟ್ ಈ ಥರ ಮಾಡೋದೇ ಇಲ್ಲ ಅನ್ನೋದೊಂದು ಏನು ನನ್ನ ಯೋಚನೆ ಇತ್ತು, ಅದನ್ನೆಲ್ಲ ಬಿಟ್ಟು ಜಾಸ್ತಿ ಮಾಡೋಣ, ಎಲ್ಲರಿಗೂ ಜಾಸ್ತಿ ಎಂಟರ್ಟೈನ್ಮೆಂಟ್ ಕೊಡೋಣ ಅನ್ನೋ ಒಂದು ಮನಸ್ಥಿತಿ ಬಂದಿದೆ. ಆ್ಯಂಡ್ ಏನೇ ಪ್ರಾಬ್ಲಮ್ಸ್ ಇದ್ರು ಲೈಫಲ್ಲಿ ಎಲ್ಲದನ್ನ ಎದುರಿಸ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇವಾಗ ಸಿಕ್ಕಿದೆ. ಮುಂಚೆ ನಾನು ಹಿಂಜರಿತಿದ್ದೆ, ಸ್ಪೆಷಲಿ ನಾವು ಆ್ಯಕ್ಟ್ರೆಸ್, ಹೀರೋಯಿನ್ ಅಂತ ಆದಮೇಲೆ ಏನಾದರೂ ಹೇಳೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು, ಅದೊಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇತ್ತು ಒಳಗೆ ಹೋಗೋಕ್ಕಿಂತ ಮುಂಚೆ. ಅಲ್ಲಿ ಹೋದ್ಮೇಲೆ ನಾನು ನಾನಾಗಿದ್ದೆ, ಮರ್ತೇ ಹೋಗ್ಬಿಟ್ಟೆ ಹೀರೋಯಿನ್ನು, ಆ್ಯಕ್ಟ್ರೆಸ್ಸು, ಅವ್ರೇನು ಯೋಚನೆ ಮಾಡ್ತಾರೆ, ಇಂಡಸ್ಟ್ರಿ ಏನು ಯೋಚನೆ ಮಾಡ್ತಾರೆ ಅಂತ. ಮೋಸ್ಟ್ಲಿ ನಾನು ಆಗಿದ್ದಕ್ಕೆ ಜನ ಇವಾಗ ನನ್ನ ಅಷ್ಟು ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಇದು ಎಲ್ಲರಿಗಿಂತ ಹೆಚ್ಚಾಗಿ ಬೇಕಾಗಿರೋದು. ನಾವೇನೇ ಅನ್ಕೊಳ್ತೀವಿ ಹೀರೋಯಿನ್ ಅಂದರೆ ಹೀಗೆ ಇರಬೇಕು ಅಂತ, ನಾವೊಂದು ಮನುಷ್ಯ ಆಗಿರಬೇಕು, ನಮ್ಮಲ್ಲಿರುವಂಥ ಗುಣಗಳನ್ನ ನಾವು ತೋರಿಸ್ಕೊಬೇಕು, ರಿಯಲ್ ಆಗಿರಬೇಕು. ರೀಲ್ ರೀಲ್ ಅಂತ ಹೇಳ್ಬಿಟ್ಟು ನಾವು ನಮ್ಮ ಥರನೇ ತೋರಿಸ್ಕೊಂತಿರಲ್ಲ, ಅವಾಗ ಜನ ಹೇಗೆ ಯಾವ್ರಾಗಿರೋಕ್ಕಾಗತ್ತೆ ಅವರು. Let's be real ಅಷ್ಟೇ.
ಇನ್ನ ಸಂಗೀತ ಅವ್ರನ್ನ ಎಷ್ಟೋ ಜನ ಫಾಲೋ ಮಾಡೋರಿದ್ದಾರೆ ನಿಮ್ಮ ಫ್ಯಾನ್ಸ್ ಅಲ್ಲಿ. ಸೊ ಯಾರಿಗಾದ್ರೂ ನಿಮ್ಮ ಫ್ಯಾನ್ಸ್ ಅಲ್ಲಿ ಯಾವುದೋ ಒಂದು ವಿಷಯ ನಿಮ್ಮಿಂದ ಅವ್ರು ಕಲಿಬಹುದು ಅಥವಾ ಕಲಿಬೇಕು ಅಂತಿದ್ರೆ ಏನ್ ನೀವು ಹೇಳಕ್ ಇಷ್ಟಪಡ್ತೀರಾ?
ನಾನು ಇಷ್ಟು ತನಕ ಯಾವ ಎಪಿಸೋಡ್ ನೋಡಿಲ್ಲ. ರೀಲ್ಸು ಕೆಲವು ಕೆಲವ್ದು ಇವಾಗ ಬರ್ತಿರ್ಬೇಕಿದ್ರೆ ಒಂದು ಸ್ವಲ್ಪ ಸ್ವಲ್ಪ ನೋಡಿದ್ದೀನಿ. ನಂಗೆ ನಿಜವಾಗ್ಲೂ ನೆನಪಿಲ್ಲ ನಾನು ಏನೇನು ಮಾಡಿದ್ದೀನಿ ಅಂತ. ಅಲ್ಲಿಂದ ಬರ್ತಿರ್ಬೇಕಿದ್ರೆ ಆಟನ ಅಲ್ಲಿಗೆ ಮುಗಿಸಿ ನಾನು ಹೊರಗಡೆ ಬಂದಿದ್ದೀನಿ. ಯಾರ ಮೇಲೆ ಯಾವ ಕೋಪ ಆಗಿರ್ಬೋದು, ಮನಸ್ತಾಪ ಇರ್ಬೋದು, ಯಾವುದೂ ಕೂಡ ಕ್ಯಾರಿ ಮಾಡ್ಕೊಂಡು ಬಂದಿಲ್ಲ. ಆಟ ಮುಗೀತು, ಹೊಸ ಜರ್ನಿ ಅಂತ. ಬಟ್ ನಾನು ಕಲ್ತಿದ್ದು ಮಾತ್ರ ಹೇಳ್ಬೋದು, ನಾನೇನು ಕಲ್ತಿದ್ದೀನಿ. ನನ್ನ ಪರ್ಸ್ನಾಲಿಟಿ ಬಗ್ಗೆ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನಾನೇನು ಹೇಳ್ಕೊಡ್ಬೇಕಾಗಿಲ್ಲ. ಬಟ್ ಒಂದೇನು ಅಂದರೆ, ಹೆಣ್ಮಕ್ಳು ಆದಮೇಲೆ ನಿಮಗೇನಾದರೂ ಸರಿ ಅನಿಸ್ತು, ಏನಾದರೂ ತಪ್ಪು ಅನಿಸ್ತು ಅಂದರೆ ಅದಕ್ಕೆ ನೀವು ಅವಾಗಲೇ ಅಲ್ಲಿ ವಾಯ್ಸ್ ರೇಸ್ ಮಾಡಿದ್ರೆ ಮೋಸ್ಟ್ಲಿ ನೀವು ತಗೊಂಡಿರೋಂಥ ಸ್ಟ್ಯಾಂಡಿಗೆ ಬೇರೆ ಯಾವ ಹೆಣ್ಮಕ್ಳ ಜೊತೆ ಅದೊಂದು ಆಗಲ್ಲ ಅಂತ ಅನ್ಸುತ್ತೆ. ಯಾವುದೇ ಇರ್ಬೋದು, ಈ ಥರ ಡಿಸ್ರೆಸ್ಪೆಕ್ಟ್ ಮಾಡಬೇಡಿ, ಈ ಥರ ಮಾತಾಡಬೇಡಿ, ಇಲ್ಲ ಹೀಗೆ ಮಾಡಿ ಅಂತ ಹೇಳೋದಾಗಿರ್ಬೋದು, ಹಿಂಜರುಗಬೇಡಿ. ಮನ್ಸಿಗೆ ಬಂದಿದ್ದನ್ನ ಹೇಳಿ, ಪ್ರೀತಿಲೇ ಹೇಳಿ, ಅಗ್ರೆಸಿವ್ ಆಗಿ ಹೇಳ್ಬೇಕಂತೇನಿಲ್ಲ, ಪ್ರೀತಿಲಿ ಹೇಳಿ. ಸೊ ಅವಾಗ ನಾವು we can stand together united ಅಂತ ಅನ್ಸುತ್ತೆ. ಸೊ ಅದನ್ನು ನಾನು ಮನೇಲಿ ಮಾಡ್ತಾನೆ ಬಂದಿದ್ದೆ, ಅಲ್ಲಿ ಬೇಕು ಅಂತ ಮಾಡಿಲ್ಲ, ಅದು ನನ್ನ ಕ್ಯಾರೆಕ್ಟ್ರೇ ಹಾಗೆ. ಸೊ ಹಂಗೆ ಮಾಡಿದ್ದೀನಿ. ಸೊ ಇದೊಂದು ಅವ್ರು ಕ್ಯಾರಿ ಮಾಡ್ಬೋದು ಅಂತ ಅನ್ಸುತ್ತೆ.